Hi hello welcome to my channel friends. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತಾ ಇವತ್ತಿನ ವ್ಲಾಗ್ನು ಕೂಡ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಏನಾದರೂ ನಿಮಗೆ ಇನ್ ಕೇಸ್ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋನ ಕೊನೆ ತನಕನೂ ನೋಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮೂಲಕ ತಿಳಿಸಿ. ನಾನಿವತ್ತು ಬೆಳಿಗ್ಗೆ ಬೇಗ ಎದ್ದೊಳೋದ್ರಿಂದ ಎಷ್ಟೆಲ್ಲ ಬೆನಿಫಿಟ್ ಇದೆ, ಎಷ್ಟೆಲ್ಲ ಲಾಭ ಇದೆ, ಎಷ್ಟೆಲ್ಲ ಯೂಸಸ್ ಇದೆ ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಮಾರ್ನಿಂಗ್ ರುಟೀನ್ಗೆ ನಾವು ಅಷ್ಟೊಂದು ಮಹತ್ವನ ಏನು ಕೊಡ್ತೀವಿ ಅಂತ ಅಂದರೆ, ಇಡೀ ದಿನ ಸ್ಟಾರ್ಟ್ ಆಗಬೇಕು ಅಂತ ಅಂದರೆ ಮಾರ್ನಿಂಗ್ ರುಟೀನ್ ಅನ್ನೋದು ವೆರಿ ಇಂಪಾರ್ಟೆಂಟ್ ಆಗುತ್ತೆ. ನಾವು ಬೆಳಿಗ್ಗೆ ಟೈಮ್ ಯಾವ ರೀತಿ ಇರ್ತೀವಿ, ಒಂದು ಹೊಸ ದಿನ ಸ್ಟಾರ್ಟ್ ಆಗ್ತಿದೆ ಅಂದಾಗ ನಾವು ಮಾರ್ನಿಂಗ್ ಟೈಮ್ ಯಾವ ರೀತಿ ಇರ್ತೀವಿ, ಒಂದು ಖುಷಿಯಿಂದ ಎದ್ದೇಳ್ತೀವ, ಒಂದು ಬೇಜಾರಿಂದ ಎದ್ದೇಳ್ತೀವ, ಒಂದು ಬ್ಯಾಡ್ ಫೀಲ್ ಇಟ್ಕೊಂಡು ಎದ್ದೇಳ್ತೀವ, ಇವತ್ತಿನ ದಿನ ಚೆನ್ನಾಗಿರಲಿ ಅಂತ ಅನ್ಕೊಳ್ದಾನೆ ಒಂದು ಎದ್ದೇಳುವಾಗಲೇ ಗಡಿಬಿಡಿಯಿಂದ, ಅಂದರೆ ಯಾರಾದರೂ ಎಬ್ಸಕ್ ಬರ್ತಾರೆ ಅಂತ ಅಂದರೆ ಅವ್ರ ಮೇಲೆ ಜಗಳಾಡೋದಾಗಿರ್ಬೋದು, ಅವ್ರ ಮೇಲೆ ಕೂಗಾಡೋದಾಗಿರ್ಬೋದು, ಈ ರೀತಿ ಫೀಲಿಂಗ್ ಎಲ್ಲ ಇಟ್ಕೊಂಡು ಎದ್ದೇಳ್ತೀವ, ಒಂದು ನೆಗೆಟಿವ್ ಥಾಟ್ಸ್ನ ತಲೆಯಲ್ಲಿ ಇಟ್ಕೊಂಡು ಎದ್ದೇಳ್ತೀವ ಅನ್ನೋದು ಕೂಡ ವೆರಿ ಇಂಪಾರ್ಟೆಂಟ್ ಆಗುತ್ತೆ. ಇದೆಲ್ಲ ನಾವು ತಲೆಯಲ್ಲಿ ಇಟ್ಕೊಂಡು ಎದ್ದೇಳ್ದಾಗ ಮಾರ್ನಿಂಗ್ ರುಟೀನೇ ಈ ರೀತಿ ಎದ್ದರೆ ನಾವು ಇಡೀ ದಿನನ ಚೆನ್ನಾಗಿರೋದಿಲ್ಲ, ಒಂದು ಗುಡ್ ಫೀಲಿಂದ ಕಳಿಯಲಿಕ್ಕೆ ಆಗಲ್ಲ ಅಲ್ವಾ. ಇವಾಗ ದೊಡ್ಡವ್ರು ಹೇಳ್ತಿರ್ತಾರೆ, ಬೆಳಿಗ್ಗೆ ನೀನು ಯಾವ ರೀತಿ ಎದ್ದೆ, ಏನಾದರೂ ಒಂದು ಆಯಿತು ಅಂತ ಅಂದರೆ ಬೆಳಿಗ್ಗೆ ಎದ್ದೇಳ್ಬೇಕಾದ್ರೆ ನೀನು ಬಲದ ಸೈಡ್ ತಿರ್ಕೊಂಡಿದ್ದ, ಎದ್ದ ತಕ್ಷಣ ದೇವ್ರ ಫೋಟೋ ನೋಡ್ದ, ಏನೋ ಒಂದು ನಂಬಿಕೆ ಅಲ್ವಾ. ನಾವು ಎಷ್ಟೇ ಮುಂದುವರೆದಿರ್ಬೋದು, ಆದರೂ ಕೂಡ ನಾವು ಚಿಕ್ಕ ವಯಸ್ಸಲ್ಲಿ ಮಾಡ್ಕೊ ಬಂದಿರೋದಾಗಿರ್ಬೋದು, ನಮ್ಮ ಹಿರಿಯರು ಮಾಡಿರುವಂಥದ್ದಾಗಿರ್ಬೋದು, ಅದಕ್ಕೆಲ್ಲ ಅಷ್ಟು ಒಂದು ನಂಬಿಕೆ ಅನ್ನೋದಿದೆ. ಇವತ್ತು ಕೂಡ ನಾವು ಅದನ್ನ ಪಾಲಿಸ್ತಾ ಇದ್ದೀವಿ ಅಂತ ಅಂದರೆ ಏನೋ ಒಂದು ಗುಡ್ ಫೀಲ್ ಅನ್ನೋದು ಒಂದು ಒಳ್ಳೇದಾಗುತ್ತೆ. ಈ ರೀತಿ ಎದ್ರೆ ಎದ್ದ ತಕ್ಷಣ ಒಂದು ದೇವ್ರ ಫೋಟೋನ ನೋಡಿದ್ರೆ ಒಂದು ಒಳ್ಳೇದಾಗುತ್ತೆ, ಇಡೀ ದಿನನ ಒಂದು ಹ್ಯಾಪಿಯಿಂದ ಕಳಿತೀವಿ ಅನ್ನೋ ಒಂದು ಫೀಲ್ ಇದೆ ಇದ್ದೇ ಇರುತ್ತೆ ಅಲ್ವಾ. ಅದಕ್ಕೋಸ್ಕರ ಮಾರ್ನಿಂಗ್ ರುಟೀನ್ ಅನ್ನೋದು ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ನಾವು ಮಾರ್ನಿಂಗ್ ರುಟೀನ್ ಬೆಳಗ್ಗೆ ಬೇಗ ಎದ್ಬಿಟ್ರೆ ಎಷ್ಟೆಲ್ಲ ಬೆನಿಫಿಟ್ ಇದೆ ಅಂತ ಅಂದರೆ, ಫಸ್ಟ್ ಒಂದು ನೋಡೋದಾದರೆ ನೋ ಟೆನ್ಷನ್. ನಾವು ಲೇಟಾಗಿ ಎದ್ದಾಗಲೇ ಇವೆಲ್ಲ ಸ್ಟಾರ್ಟ್ ಆಗೋದು. No tension, no stress, next one urgency. ಇವು ಮೂರು ಕೂಡ ನಾವು ಲೇಟಾಗಿ ಎದ್ದಾಗ ಸ್ಟಾ ಜಾಸ್ತಿ ಸ್ಟಾರ್ಟ್ ಆಗ್ತವೆ. ಅದೇ ಬೇಗ ಎದ್ದೇಳ್ತಿದ್ದೀವಿ ಅಂದ್ರೆ ಅಂದರೆ ಇವು ಮೂರು ಕೂಡ ನಮಗೆ ಅಷ್ಟು ಕಮ್ಮಿನೇ ಅಂತ ಹೇಳ್ಬೋದು. ಜಾಸ್ತಿ ನಾವು ಟೆನ್ಷನ್ ಮಾಡ್ಕೊಂಡು ಎದ್ದೇಳೋದಿಲ್ಲ, ಯಾಕಂತಂದರೆ ಎದ್ದಿರ್ತೀವಿ, ಆರಾಮಾಗಿ ಕೆಲಸನ ಸ್ಟಾರ್ಟ್ ಮಾಡ್ಕೊಂಡಿರ್ತೀವಿ, ಇನ್ನೂ ಟೈಮ್ ಇರುತ್ತೆ, ಅಂದರೆ ಅರ್ಜೆನ್ಸಿ ಅನ್ನೋದಿರೋದಿಲ್ಲ, ಕೆಲಸ ಆಗಿಲ್ವಲ್ಲ ಅನ್ನೋ ಸ್ಟ್ರೆಸ್ ಇರೋದಿಲ್ಲ. ಆರಾಮಾಗಿ ನಾವೊಂದು ಪೀಸ್ಫುಲ್ಲಾಗಿ ದಿನಾನ ಸ್ಟಾರ್ಟ್ ಮಾಡ್ತಿದ್ದೀವಿ, ಬೇಗ ಎದ್ದಿದ್ದೀವಿ ಅಂತ ಅಂದರೆ ಇವು ಮೂರು ಸ್ವಲ್ಪ ಕಮ್ಮಿ ಆಗ್ತವೆ. ಇವು ಮೂರು ಜಾಸ್ತಿ ಆಯಿತು ಅಂದರೆ ನಮ್ಮ ಇಡೀ ದಿನನ ಹಾಳು ಮಾಡಿಬಿಡ್ತವೆ. ಒಂದು ಎದ್ದೇಳುವಾಗಲೇ ಇಷ್ಟೊಂದು ಲೇಟಾಗಿ ಎದ್ದು ಎದ್ಬಿಟ್ನಾ, ಇನ್ನೂ ಹಸ್ಬೆಂಡ್ ಹೋಗ್ತಿದ್ದಾರೆ, ತಿಂಡಿ ಮಾಡಿಲ್ಲ, ಮಕ್ಳನ್ನ ಕಳಿಸಿಲ್ಲ, ಮಕ್ಳಿಗೆ ತಿಂಡಿ ರೆಡಿ ಮಾಡಿಲ್ಲ ಅಂತ ನಾವು ಯಾವಾಗ ಒಂದು ಅರ್ಜೆನ್ಸಿಲಿ ಎದ್ದೇಳಲಿಕ್ಕೆ ಸ್ಟಾರ್ಟ್ ಮಾಡ್ಕೋತೀವಿ, ಒಂದು ರೀತಿ ಗಡಿಬಿಡಿ ಆ ಎದ್ದೇಳುವಾಗಲೇ ಚೆನ್ನಾಗಿ ಸ್ಟಾರ್ಟ್ ಮಾಡಲಿಲ್ಲ ಅಂತ ಅಂದರೆ ಇವು ಮೂರು ಜಾಸ್ತಿ ಆಯಿತು ಅಂದರೆ ಇಡೀ ದಿನ ಒಂದು ಹ್ಯಾಪಿಯಾಗಿ ಕಳೀಲಿಕ್ಕೆ ಆಗೋದಿಲ್ಲ. ನಾವು ಬೆಳಿಗ್ಗೆ ಬೇಗ ಎದ್ದೇಳ್ತೀವಿ ಅಂದರೆ ಇವು ಮೂರು ಸ್ವಲ್ಪ ಕಮ್ಮಿ ಆಗ್ತವೆ. ಎದ್ದಿದ್ದೀವಿ ಅಂದ ತಕ್ಷಣ ಸುಮ್ಮನೆ ಕೂತ್ಕೊಂಡ್ರೆ ಏನು ಉಪಯೋಗ ಅನ್ನೋದು ಇರೋದಿಲ್ಲ ಅಲ್ವಾ. ಚಳಿ ಆಗ್ತಿದೆ ಅಂತ ಹಂಗೆ ಕುತ್ಕೊಬಿಡೋದಾಗಿರ್ಬೋದು, ಒಂದು ನಾಲ್ಕು ಗಂಟೆಗೆ ಎದ್ದಿದ್ದೀವಿ ಅಂದರೆ ಫೋನ್ ನೋಡ್ಕೊಂಡು ಕುತ್ಕೊಬಿಡೋದಾಗಿರ್ಬೋದು. ಈ ರೀತಿ ಎಲ್ಲ ಮಾಡಿದ್ರೆ ನಮ್ಗೆ ಈ ಬೆನಿಫಿಟ್ ಏನೂ ಸಿಗೋದಿಲ್ಲ. ಎದ್ದು ನಮ್ಮನ್ನು ನಾವು ಯಾವಾಗ ಕೆಲಸದಲ್ಲಿ ತೊಡಗಿಸ್ಕೋತೀವಿ, ನಾವು ಯಾವಾಗ ಕೆಲಸ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ಕೋತೀವಿ, ಈ ಬೆನಿಫಿಟ್ ಎಲ್ಲ ನಮಗೆ ಸಿಗಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಇವು ಮೂರು ಸ್ವಲ್ಪ ಕಮ್ಮಿ ಆಗುತ್ತೆ ನಾವು ಬೆಳಿಗ್ಗೆ ಬೇಗ ಎದ್ದರೆ. ನೆಕ್ಸ್ಟ್ ಏನು ಅಂತ ಅಂದರೆ, ಟೈಮ್ ಇಲ್ಲ ಟೈಮ್ ಇಲ್ಲ ಅಂತ ತುಂಬ ಜನ ಹೇಳ್ತಿರ್ತಾರೆ ಅಲ್ವಾ, ನಂಗೆ ಆ ಕೆಲಸ ಮಾಡೋಕ್ಕೆ ಟೈಮ್ ಇಲ್ಲ, ಈ ಕೆಲಸ ಮಾಡೋಕ್ಕೆ ಟೈಮ್ ಇಲ್ಲ ಅಂತ. More time is available. ನಾವು ಬೆಳಗ್ಗೆ ಬೇಗ ಎದ್ದೇಳ್ತೀವಿ ಅಂದರೆ ಎಕ್ಸ್ಟ್ರಾ ಟೈಮು ನಮಗೆ ಅವೈಲೇಬಲ್ ಸಿಗುತ್ತೆ. ಇವಾಗ ಇಪ್ಪತ್ನಾಲ್ಕು ಗಂಟೆ ಇರೋದ್ರಲ್ಲೇ ನಾವು ಚೆನ್ನಾಗಿ ಬಳಸ್ಕೊಂಡ್ರೆ ತುಂಬ ಟೈಮ್ನ ನಾವು ಸೇವ್ ಮಾಡಿಕೊಂಡು ಬೆಳಗ್ಗೆ ಬೇಗ ಎದ್ದು ಅದನ್ನು ಕೂಡ ಯೂಸ್ ಮಾಡ್ಕೋಬೋದು. ಬಟ್ ಬೆಳಗ್ಗೆ ಲೇಟಾಗಿ ಎದ್ಬಿಟ್ಟು ಟೈಮ್ ಇಲ್ಲ ಟೈಮ್ ಇಲ್ಲ ಅಂದರೆ ಅದು ನಮ್ಮ ಮಿಸ್ಟೇಕ್ ಅಲ್ವಾ. ಎಲ್ರಿಗೂ ಇಪ್ಪತ್ನಾಲ್ಕು ಗಂಟೆ ಟೈಮ್ ಇರೋದು, ಎಲ್ಲರೂ ಕೂಡ ಅದನ್ನೇ ಯೂಸ್ ಮಾಡಿಕೊಂಡು ತುಂಬ ಚೆನ್ನಾಗಿ ಯೂಸ್ ಮಾಡ್ಕೋತಿರ್ತಾರೆ, ತುಂಬ ಚೆನ್ನಾಗಿ ಕೆಲಸ ಮಾಡ್ತಿರ್ತಾರೆ, ವೇಸ್ಟ್ ಮಾಡಲ್ಲ. ಆ ರೀತಿ ಇದ್ದವ್ರಿಗೆ ತುಂಬ ಬೆನಿಫಿಟ್ ಜಾಸ್ತಿ ಇರುತ್ತೆ. ಬಟ್ ಲೇಟಾಗಿ ಎದ್ದೇಳ್ತಾ ಇದೀವಿ ಅಂತ ಅನ್ಕೊಳ್ಳಿ, ಒಂದು ಇವಾಗ ಒಂದು ನಾಲ್ಕು ಗಂಟೆಗೆ ಎದ್ದೇಳ್ತಾ ಇದ್ದೀವಿ ಅಂತ ಅಂದರೆ ನಮಗೆ ಒಂದು ಫೋರ್ ತರ್ಟಿಗೆಲ್ಲ ಎದ್ದು ನಮ್ಮ ಕೆಲಸನ ಸ್ಟಾರ್ಟ್ ಮಾಡ್ಕೋತೀವಿ ಅಂತ ಅಂದರೆ ಒಂದು ಸಿಕ್ಸ್ ಓ ಕ್ಲಾಕ್ವರೆಗೆ ನಮ್ಮ ಕೆಲಸ ಎಲ್ಲ ಮುಗಿಯುತ್ತೆ. ಸಿಕ್ಸ್ ತರ್ಟಿವರೆಗೆ ಅಂದರೆ ಎಕ್ಸ್ಟ್ರಾ ನಮಗೆ ಟೂ ಅವರ್ಸ್ ಟೈಮ್ ಸಿಗುತ್ತೆ. ಅದೇ ನಾವು ಲೇ ಬೇಗ ಎದ್ದೊಳಲಿಲ್ಲ, ನಾನು ಆರಾಮಾಗಿ ಒಂದು ಆರು ಗಂಟೆ ಏಳು ಗಂಟೆಗೆಲ್ಲ ಎದ್ದೊಳ್ತೀನಿ ಅಂತ ಅಂದರೆ ನಮಗೆ ಈ ಎಕ್ಸ್ಟ್ರಾ ಟೈಮು ಅವೈಲೇಬಲ್ ಆಗೋದಿಲ್ಲ, ಈ ಎಕ್ಸ್ಟ್ರಾ ಟೈಮ್ ಸಿಗೋದಿಲ್ಲ. ಈ ಎಕ್ಸ್ಟ್ರಾ ಟೈಮಲ್ಲಿ ನಾವು ಬೆಳಿಗ್ಗೆ ಬೇಗ ಎದ್ಬಿಟ್ಟು ಆರಾಮಾಗಿ ಸ್ವಲ್ಪ ಹೊತ್ತು ಮಧ್ಯಾಹ್ನ ಟೈಮು ರೆಸ್ಟ್ ಮಾಡೋದಾಗಿರ್ಬೋದು, ನಮಗೆ ನಾವು ಟೈಮ್ನ ಕೊಟ್ಕೊಳ್ಳೋದಾಗಿರ್ಬೋದು, ಏನೋ ಒಂದು ಇನ್ನೊಂದು ಕೆಲಸಕ್ಕೆ ನಾವು ಅದನ್ನು ಯೂಸ್ ಮಾಡ್ಕೊಳ್ಳೋದಾಗಿರ್ಬೋದು, ಈ ರೀತಿ ಎಲ್ಲ ಮಾಡ್ಕೋಬೋದು. ಟೈಮ್ ಇಲ್ಲ ಟೈಮ್ ಇಲ್ಲ ಅನ್ನೋ ಹೇಳೋ ಬದಲು ನಾವು ಬೆಳಿಗ್ಗೆ ಬೇಗ ಎದ್ದರೆ ಎಕ್ಸ್ಟ್ರಾ ಟೂ ಅವರ್ಸ್ ಸಿಗುತ್ತೆ. ಆ ಟೂ ಅವರ್ಸಲ್ಲಿ ಬೇರೆ ಏನಕ್ಕಾದರೂ ಯೂಸ್ ಮಾಡ್ಕೋಬೋದು. ಏನೋ ಸೆಲ್ಫ್ ಕೇರ್ ಆಗಿರ್ಬೋದು, ಏನೋ ಒಂದು ಬುಕ್ಸ್ ಓದೋದಾಗಿರ್ಬೋದು, ಏನೋ ಒಂದು ಇನ್ನೊಂದು ಕೆಲಸ ಮಾಡ್ತಿದ್ದೀವಿ ಅಂದರೆ ಆ ಕೆಲಸ ಮಾಡಲಿಕ್ಕಾಗಿರ್ಬೋದು, ಮಕ್ಳಿಗೆ ಟೈಮ್ ಕೊಡೋದಕ್ಕಾಗಿರ್ಬೋದು, ಫ್ಯಾಮಿಲಿಗೆ ಟೈಮ್ ಕೊಡೋದಕ್ಕಾಗಿರ್ಬೋದು, ಏನೋ ಒಂದು ಓದಿಸೋದಿರುತ್ತೆ ಮಕ್ಳಿಗೆ ಅದಕ್ಕೆ ಟೈಮ್ ಕೊಡೋದಕ್ಕಾಗಿರ್ಬೋದು. ತುಂಬ ಎರಡು ಅವರು ಜಾಸ್ತಿನೇ ಆಗುತ್ತೆ ಯೂಸ್ ಅಂತೂ. ಎರಡು ಅವರ್ನ ಆರಾಮಾಗಿ ನಾವು ಯೂಸ್ ಮಾಡ್ಕೋಬೋದು. ಮೋರ್ ಟೈಮ್ is available ನಾವು ಬೇಗ ಎದ್ದೊಳೋದ್ರಿಂದ ಇದು ಕೂಡ ಒಂದು ಬೆನಿಫಿಟ್ ಅನ್ನೋದು ಸಿಗುತ್ತೆ. ನೆಕ್ಸ್ಟ್ ಏನು ಅಂತ ಅಂದರೆ ಹೆಲ್ತ್ ವೈಸ್ ನೋಡೋದಾದರೆ health the health is very good ಅಂತಲೇ ಹೇಳ್ಬೋದು. ಏನಕ್ಕೆ ಅಂತ ಅಂದರೆ ನಾವು ಬೆಳಿಗ್ಗೆ ಬೇಗ ಎದ್ದಿದ್ದೀವಿ ಅಂತ ಅಂದರೆ ನಾವು ತುಂಬ ಆ್ಯಕ್ಟಿವ್ ಆಗಿರ್ತೀವಿ, ನಾವು ಖುಷಿಯಾಗಿರ್ತೀವಿ, ನಾವೊಂದು ಹ್ಯಾಪಿಯಿಂದ ಸ್ಟಾರ್ಟ್ ಮಾಡ್ತೀವಿ ಅಂತಂದರೆ ನಾವು ಖುಷಿಯಾಗಿದ್ದೀವಿ ಅಂತ ಅಂದರೆ ನಮ್ಮ ಹೆಲ್ತು ಕೂಡ ಚೆನ್ನಾಗಿರುತ್ತೆ. ನಾವು ಯಾವಾಗ ಖುಷಿಯಿಂದ ಇರೋದಿಲ್ಲ ಆವಾಗ ಒಂದು ತಲೆನೋವು ಬರಲಿಕ್ಕೆ ಸ್ಟಾರ್ಟ್ ಆಗೋದಾಗಿರ್ಬೋದು, ಏನೋ ಒಂದು ಕೆಲಸ ಮಾಡಲಿಕ್ಕೆ ಇಂಟ್ರೆಸ್ಟ್ ಇಲ್ಲ, ಅದೆಲ್ಲ ಸ್ಟಾರ್ಟ್ ಆಗಿಬಿಡುತ್ತೆ. ಬಟ್ ಬೆಳಿಗ್ಗೆ ಬೇಗ ಎದ್ದಿದ್ದೀವಿ ಅಂದರೆ ನಾವೊಂದು ಹಾಫ್ ಆನ್ ಅವರ್ ಒಂದು ಇಪ್ಪತ್ತು ನಿಮಿಷನಾದರೂ ನಾವೊಂದು ಎಕ್ಸಸೈಸ್ ಮಾಡೇ ಮಾಡಿರ್ತೀವಿ ಅಲ್ವಾ. ಎಕ್ಸಸೈಸ್ ಆಗಿರ್ಬೋದು, ವಾಕಿಂಗ್ ಆಗಿರ್ಬೋದು, ಈ ರೀತಿ ಮಾಡಿರ್ತೀವಿ. ಆರೋಗ್ಯನೂ ಕೂಡ ತುಂಬಾ ಚೆನ್ನಾಗಿರುತ್ತೆ, ಮತ್ತು ಮೈಂಡು ಕೂಡ ತುಂಬಾ ಫ್ರೆಶ್ ಆಗಿರುತ್ತೆ.
ಏನೋ ಒಂದು ರೀತಿ ಪೀಸ್ಫುಲ್ಲಾಗಿ ಕಾಮ್ ಆಗಿರುತ್ತೆ. ಎಲ್ಲರೂ ಸೈಲೆಂಟಾಗಿ ಮಲಗಿರ್ತಾರೆ, ನಾವೆದ್ದು ಕೆಲಸ ಮಾಡ್ತಿದ್ದೀವಿ ಅಂದಾಗ ನಮ್ಮ ಹೆಲ್ತ್ ವೈಸು ಕೂಡ ಚೆನ್ನಾಗಿರುತ್ತೆ. ನಮ್ಮ ಹೆಲ್ತ್ ಹೆಲ್ತ್ಗೆ ನಾವು ಜಾಸ್ತಿ ಕೆಲಸ ಕೊಟ್ಟಂಗೆ ನಾವು ತುಂಬ ಆ್ಯಕ್ಟಿವ್ ಆಗಿರ್ತೀವಿ, ನಮ್ಮ ಆರೋಗ್ಯನೂ ಕೂಡ ಚೆನ್ನಾಗಿರುತ್ತೆ. ನಾವು ನಿದ್ದೆ ಮಾಡ್ಕೊಂಡು ನಿದ್ದೆ ಮಾಡಿಕೊಂಡು ಆರಾಮಾಗಿ ಒಂದು ಏಳು ಗಂಟೆಗೆ ಎದ್ದೊಳೋದಾಗಿರ್ಬೋದು, ಜಾಸ್ತಿ ನಿದ್ದೆ ಮಾಡಿದಷ್ಟು ಆರೋಗ್ಯ ಅನ್ನೋದು ಕೂಡ ಹಾಳಾಗುತ್ತೆ. ಆದಷ್ಟು ನಮ್ಮ ಬಾಡಿಗೆ ಕಸರತ್ತು ಕೆಲಸ ಅನ್ನೋದನ್ನ ಕೊಟ್ಟಾಗಲೇ ನಾವು ಆರೋಗ್ಯದಲ್ಲೂ ಚೆನ್ನಾಗಿ ಚೇಂಜಸ್ ಅನ್ನೋದಾಗುತ್ತೆ. ನಮ್ಮ ಹೆಲ್ತು ಕೂಡ ಗುಡ್, ಒಳ್ಳೆಯ ರೀತಿಯಲ್ಲೇ ಚೆನ್ನಾಗಿ ಇರಲಿಕ್ಕೂ ಕೂಡ ಇದು ಹೆಲ್ಪ್ ಆಗುತ್ತೆ. ನೆಕ್ಸ್ಟ್ ಹೆಲ್ತ್ ವೈಸ್ ಆಯಿತು ಅಂದರೆ ನೆಕ್ಸ್ಟ್ ಏನು ಅಂತ ಅಂದರೆ ಒಂದು ಇನ್ಕ್ರೀಸ್ ಪಾಸಿಟಿವ್ ಥಿಂಕಿಂಗು. ನಾವು ಬೆಳಿಗ್ಗೆ ಬೇಗ ಎದ್ದೇಳ್ತಾ ಇದ್ದೀವಿ ಅಂತ ಅಂದರೆ ಒಂದು ಪಾಸಿಟಿವ್ ಥಿಂಕಿಂಗ್ ಅನ್ನೋದು ಜಾಸ್ತಿ ಆಗುತ್ತೆ. ಏನಕ್ಕೆ ಅಂತ ಅಂದರೆ ನಾವು ಬೆಳಿಗ್ಗೆ ಬೇಗ ಎದ್ದು ನಮಗೆ ನಾವು ಕೆಲಸನ ಸ್ಟಾರ್ಟ್ ಮಾಡ್ಕೋತಾ ಇರ್ತೀವಿ, ಬೇರೆ ಕೆಲಸದಲ್ಲಿ ನಮ್ಮನ್ನು ತೊಡಗಿಸ್ಕೋತಾ ಇರ್ತೀವಿ, ಒಂದು ಆರಾಮಾಗಿ ಕೂತ್ಕೊಂಡು ಮಲ್ಕೊಂಡು ಟೈಮ್ನ ವೇಸ್ಟ್ ಮಾಡೋದಿಲ್ಲ. ನಮಗೆ ಪಾಸಿಟಿವ್ ಥಿಂಕಿಂಗ್ ಯಾವಾಗ ಬರಲಿಕ್ಕೆ ಸ್ಟಾರ್ಟ್ ಆಗುತ್ತೆ ಗೊತ್ತಾ? ನಾವು ಬ್ಯುಸಿ ಲೈಫ್ ಸ್ಟೈಲ್ನ ಲೀಡ್ ಮಾಡಿದಾಗ, ನಾವು ಸುಮ್ಮನೆ ಕೂತ್ಕೊಂಡಾಗಿರ್ಬೋದು, ಇಲ್ಲಾಂದ್ರೆ ಫೋನ್ ನೋಡ್ಕೊಂಡಾಗಿರ್ಬೋದು, ಅನ್ನೆಸೆಸರಿ ಮಾತುಗಳನ್ನ ಆಡ್ಕೊಂಡಾಗಿರ್ಬೋದು. ಇವಾಗ ಅಂಥ ಟೈಮಲ್ಲಿ ನಮಗೆ ಪಾಸಿಟಿವ್ ಥಿಂಕಿಂಗ್ ಅಷ್ಟು ಬರೋದಿಲ್ಲ. ನಾವು ಆರಾಮಾಗಿ ನಮ್ಮನ್ನ ನಾವು ಒಂದು ಬ್ಯುಸಿ ಲೈಫ್ ಸ್ಟೈಲ್ನ ಯಾವಾಗ ಲೀಡ್ ಮಾಡಲಿಕ್ಕೆ ಹೋಗ್ತೀವೋ, ಕೆಲಸದಲ್ಲಿ ತೊಡಗಿಸ್ಕೊತಾ ಹೋಗ್ತೀವಿ, ನಮಗೆ ಗೊತ್ತಿಲ್ಲದೇ ಒಂದು ಚೇಂಜಸ್ ಆಗ್ ಆಗುತ್ತೆ. ಚೇಂಜಸ್ ಎಲ್ಲ ಒಂದು ಪಾಸಿಟಿವ್ ರೀತಿಯಲ್ಲಿ ಅದು ಥಿಂಕಿಂಗ್ ಬರಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಒಂದು ನಮಗೆ ಒಂದು ಕ್ಲಾರಿಟಿ ಅನ್ನೋ ಸಿಗುತ್ತೆ ಸಿಗುತ್ತೆ. ಈ ರೀತಿ ಮಾಡಿದ್ರೆ ನಾನು ಆರಾಮಾಗಿ ಕೆಲಸನ ಮಾಡ್ಕೋಬೋದು, ಯಾವುದು ನನಗೆ ಕೆಲಸ ಬ್ಯಾಲೆನ್ಸ್ ಉಳಿಯೋದಿಲ್ಲ, ಏನೋ ಒಂದು ನಮಗೆ ಕ್ಲಾರಿಟಿ ಅನ್ನೋ ಸಿಕ್ಕಿದಾಗ ಅದು ತನಗೆ ತಾನೇ ಒಂದು ಪಾಸಿಟಿವ್ ಥಿಂಕಿಂಗ್ ಬರಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಅದೇ ಒಂದು ಲೇಟಾಗಿ ಎದ್ದೇಳ್ತಾ ಇದ್ದೀವಿ, ಒಂದು ಏಳು ಗಂಟೆಗೆಲ್ಲ ಎದ್ಬಿಟ್ ಎದ್ದೇಳ್ತಿದ್ದೀವಿ ಅಂದಾಗ ಅಷ್ಟು ಏನೋ ಒಂದು ರೀತಿ ಮೈಯೆಲ್ಲ ಭಾರ ಅನ್ನಿಸ್ತಿರುತ್ತೆ, ಆಗ್ತಿಲ್ಲ, ಏನೋ ಒಂದು ರೀತಿ ನಮ್ಮ ಬಾಡಿ ಸಪೋರ್ಟ್ ಮಾಡ್ತಿರಲ್ಲ. ಅವಾಗ ನಮಗೆ ಈ ರೀತಿ ಪಾಸಿಟಿವ್ ಥಿಂಕಿಂಗ್ ಎಲ್ಲ ಬರೋದಿಲ್ಲ. ಇನ್ನೊಂದು ಸ್ವಲ್ಪ ಹೊತ್ತು ಮಲ್ಕೊಳ್ಳೋಣ ಅನ್ನೋ ಒಂದು ಲೇಜಿನೆಸ್ ಅನ್ನೋದು ಜಾಸ್ತಿ ಆಗ್ಬಿಡುತ್ತೆ. ಬೆಳಿಗ್ಗೆ ಬೇಗ ಎದ್ದೊಳೋದ್ರಿಂದ ಒಂದು ಪಾಸಿಟಿವ್ ರೀತಿಯಲ್ಲಿ ಬದಲಾವಣೆ ಆಗ್ಲಿಕ್ಕೂ ಕೂಡ ತುಂಬಾನೇ ಹೆಲ್ಪ್ ಆಗುತ್ತೆ. ನೆಕ್ಸ್ಟ್ ಪಾಯಿಂಟ್ ಏನು ಅಂತ ಅಂದರೆ active whole day, active throughout the day. ಇಡೀ ದಿನ ನಾವು ತುಂಬಾ ಚೆನ್ನಾಗಿ ಆಕ್ಟಿವ್ ಆಗಿ ಇರ್ತೀವಿ, ಒಂದು ಲೇಜಿ ಅನ್ನೋದು ಇರೋದಿಲ್ಲ, ಒಂದು ಆರಾಮಾಗಿ ಒಂದು ಕೆಲಸ ಎಲ್ಲ ಮುಗಿಸ್ಕೊಂಡಿರ್ತೀವಿ. ಮೈಂಡು ಕೂಡ ಚೆನ್ನಾಗಿ, ತಲೆಯಲ್ಲಿ ಏನೋ ಒಂದು ಬೇಡದೆ ಹೋಗಿರೋ ವಿಚಾರಗಳು ಎಲ್ಲ ಏನೂ ಇರೋದಿಲ್ಲ. ಎಲ್ಲ ಕೆಲಸ ಮುಗೀತು ಅಂತ ಅಂದರೆ ನಾವು ಆ್ಯಕ್ಟಿವ್ ಆಗಿರ್ತೀವಿ. ಏನು ಕೆಲಸ ಬ್ಯಾಲೆನ್ಸ್ ಇಲ್ಲ ಅಂದಾಗಲೇ ನಮಗೆ ಒಂದು ಟೆನ್ಷನ್ ಅನ್ನೋದು ಜಾಸ್ತಿ ಆಗಿಬಿಡೋದು, ಸ್ಟ್ರೆಸ್ ಎಲ್ಲ ಜಾಸ್ತಿ ಆಗಿಬಿಡೋದು, ಅದೆಲ್ಲ ಜಾಸ್ತಿ ಆಗುತ್ತೆ. ನಾವು ಆ್ಯಕ್ಟಿವ್ ಆಗಿರಬೇಕು ಅಂತ ಅಂದರೆ ನಾವು ಬೆಳಗ್ಗೆ ಟೈಮ್ ಬೇಗ ಎದ್ದೇಳೋದು ವೆರಿ ಇಂಪಾರ್ಟೆಂಟ್ ಆಗುತ್ತೆ. ಇವಾಗ ಎಕ್ಸಸೈಸ್ನ ಮಾಡಿರ್ತೀವಿ, ಸ್ವಲ್ಪ ಮೆಡಿಟೇಷನ್ನ ಮಾಡಿರ್ತೀವಿ, ಒಳ್ಳೆ ಟೈಮ್ಗೆ ತಿಂಡಿ ಅನ್ನೋದನ್ನು ತಿಂದಿರ್ತೀವಿ, ಈ ರೀತಿ ಎಲ್ಲ ನಾವು ಕೆಲಸನ ಮಾಡಿರ್ತೀವಿ. ನಮ್ಮ ಬಾಡಿಗೆ ಸ್ವಲ್ಪ ನಾವು ಸ್ಟ್ರೈನ್ನ ಕೊಟ್ಟಿರ್ತೀವಿ ಅಂದಾಗ ಮೈಂಡು ಕೂಡ ತುಂಬಾನೇ ಫ್ರೆಶ್ ಆಗಿರುತ್ತೆ. ನಾವು ಬಾಡಿನ ನಾವು ಯಾವಾಗ ಸ್ಟ್ರೈನ್ ಮಾಡ್ಕೊಳ್ದಾನೆ ಆರಾಮಾಗಿ ಕೂತ್ಕೊಂಡು ಎಲ್ಲ ಮುಂದೆನೆ ಬರಬೇಕು ಆ ರೀತಿ ಥಿಂಕ್ ಮಾಡಕ್ ಹೋಗ್ತೀವಲ್ವಾ, ಅಷ್ಟು ನಾವು ಆಕ್ಟಿವ್ ಆಗಿರೋದಿಲ್ಲ. ಎದ್ದು ಕೆಲಸ ಮಾಡ್ತಾ ಮಾಡ್ತಾನೆ ನಮ್ಮ ಬಾಡಿನೂ ಕೂಡ ಆಕ್ಟಿವ್ ಆಗುತ್ತೆ, ನಮ್ಮ ಮೈಂಡು ಕೂಡ ತುಂಬಾನೇ ಫ್ರೆಶ್ ಆಗ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಇಡೀ ದಿನ ಚೆನ್ನಾಗಿರ್ಬೇಕು, ಇಡೀ ದಿನ ನಾವು ಹೋಲ್ ಡೇ ನಾವು ಆಕ್ಟಿವ್ ಆಗಿರ್ಬೇಕು ಅಂತ ಅಂದ್ರೆ ಬೆಳಿಗ್ಗೆ ಬೇಗ ಎದ್ದೊಳೋದು ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ.
ನೆಕ್ಸ್ಟ್ ಪಾಯಿಂಟ್ ಏನು ಅಂತ ಅಂದರೆ, ಯಾರಾದರೂ ವೆಯ್ಟ್ ಲಾಸ್ ಮಾಡ್ತಿರ್ಬೇಕು, ವೆಯ್ಟ್ ಜಾಸ್ತಿ ಆಗ್ತಿದೆ ಅಂತ ಅಂದರೆ ಬೆಳಿಗ್ಗೆ ಬೇಗ ಎದ್ದೇಳೋದ್ರಿಂದ ಇದಕ್ಕೂ ಕೂಡ ಬೆನಿಫಿಟ್ ಇದೆ. ಏನಕ್ಕೆ ಅಂತ ಅಂದರೆ, ಬೆಳಿಗ್ಗೆ ಬೇಗ ಎದ್ದು ಕೆಲಸ ಸ್ಟಾರ್ಟ್ ಮಾಡ್ಕೋತೀವಿ ಅಂದರೆ ನಾವು ಎಕ್ಸ್ಟ್ರಾ ಟೈಮ್ ಉಳಿದಿರುತ್ತಲ್ಲ, ಅವಾಗ ನಮಗೆ ಮೀ ಟೈಮ್ ಅಂತ ನಾವು ಕೊಟ್ಕೊಳ್ಳೋದಾಗಿರ್ಬೋದು. ನನಗೆ ನಾನು ಒಂದು ಹಾಫ್ ಆನ್ ಅವರ್ ಟೈಮ್ ಕೊಡ್ಕೋತೀನಿ. ಆ ಹಾಫ್ ಆನ್ ಅವರಲ್ಲಿ ನಾನು ಏನೋ ಒಂದು ವಾಕಿಂಗ್ ಮಾಡ್ತೀನಿ, ಎಕ್ಸಸೈಸ್ ಮಾಡ್ತೀನಿ, ಏನೋ ಒಂದು ಡಿಟಾಕ್ಸ್ ಡ್ರಿಂಕ್ನ ಮಾಡ್ಕೋತೀನಿ, ನನಗೇನು ಬೇಕೋ ಅದನ್ನು ಮಾಡ್ಕೋತೀನಿ ಅಂತ ನಾವು ಯಾವಾಗ ಟೈಮ್ನ ಕೊಟ್ಕೋತಾ ಹೋಗ್ತೀವಿ, ನಮ್ಮ ಬಾಡಿನ ನಾವು ಜಾಸ್ತಿ ಕೆಲಸದಲ್ಲಿ ತೊಡಗಿಸ್ಕೋತಾ ಹೋಗ್ತೀವಿ. ತುಂಬ ಮನೇಲೆಲ್ಲ ಓಡಾಡ್ಕೊಂಡು ಕೆಲಸ ಮಾಡೋದಾಗಿರ್ಬೋದು, ಮತ್ತು ಎದ್ದು ಕೂತ್ಕೊಂಡು ಕಸ ಗುಡಿಸೋದಾಗಿರ್ಬೋದು, ಮನೆ ಒರೆಸೋದಾಗಿರ್ಬೋದು, ಈ ರೀತಿ ಎಲ್ಲ ನಾವು ಯಾವಾಗ ಕೆಲಸ ಮಾಡ್ತಾ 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 ನಮಗೆ ಗೊತ್ತಿಲ್ಲದೇ ತುಂಬ ವೆಯ್ಟು ಕಮ್ಮಿ ಆಗಿಬಿಡುತ್ತೆ. ನಾವು ಇವಾಗ ಎಕ್ಸಸೈಸು ಯೋಗ ಮಾಡೋದು ಅದನ್ನು ಸಪ್ರೇಟಾಗಿಟ್ಟರೆ ಅದಕ್ಕೂ ಕೂಡ ವೆಯ್ಟ್ ಅನ್ನೋದು ಕಮ್ಮಿ ಆಗುತ್ತೆ. ಬಟ್ ಈ ರೀತಿ ಬೆಳಿಗ್ಗೆ ಬೇಗ ಎದ್ದು ಕೆಲಸ ಮಾಡೋದ್ರಿಂದ ನಾವು ಯಾವಾಗ ಒಂದು ನಮ್ಮ ಬಾಡಿನ ಓಡಾಡಿಕೊಂಡು ಜಾಸ್ತಿ ಕೂತ್ಕೊಳ್ದಾನೆ ಒಂದು ಎದ್ದು ಕೂತ್ಕೊಂಡಾಗಿರ್ಬೋದು, ಅಡುಗೆ ಮನೇಲಿ ಅಡುಗೆ ಕೆಲಸನ ಮಾಡೋದಾಗಿರ್ಬೋದು, ಅಷ್ಟು ನಾವು ಆ್ಯಕ್ಟಿವ್ ಆಗಿ ಇಟ್ಕೋತೀವಿ. ಆವಾಗ ವೆಯ್ಟ್ ಲಾಸ್ ಅನ್ನೋದು ತನಗೆ ತಾನೇ ಆಗ್ತಿರುತ್ತೆ. ನಾವು ಯಾವಾಗ ಜಾಸ್ತಿ ಎದ್ದು ಕೆಲಸ ಮಾಡ್ದಾನೆ ಮಲಿಕೊಂಡೇ ಇರೋದಾಗಿರ್ಬೋದು, ಜಾಸ್ತಿ ಹೊತ್ತು ಕೂತ್ಕೊಂಡೆ ಇರೋದಾಗಿರ್ಬೋದು, ಕೂತ್ಕೊಂಡೆ ಕೆಲಸ ಮಾಡೋದಾಗಿರ್ಬೋದು, ಈ ರೀತಿ ಎಲ್ಲ ಮಾಡಿದಾಗ ವೆಯ್ಟ್ ಲಾಸ್ ಅನ್ನೋದು ಅಷ್ಟು ಕಮ್ಮಿ ಆಗುತ್ತೆ. ಅಬ್ಸರ್ವ್ ಮಾಡಿ ನೋಡಿ, ಯಾರು ಚೆನ್ನಾಗಿ ಓಡಾಡ್ಕೊಂಡು ಕೆಲಸ ಮಾಡ್ತಿರ್ತಾರೆ ಅಂದರೆ ಒಂದು ಜಾಗದಲ್ಲಿ ನೀನು ನಿಲ್ಲೋದಿಲ್ಲ, ಅಷ್ಟೊಂದು ಆ್ಯಕ್ಟಿವ್ ಆಗಿರ್ತೀಯ, ಅಷ್ಟೊಂದು ಓಡಾಡ್ಕೊಂಡು ಕೆಲಸ ಮಾಡ್ತಿದೀಯ ಅಂತ ಹೇಳ್ತಿರ್ತಾರೆ ಅಲ್ವಾ, ಅವರು ತನಗೆ ತಾನೇ ವೆಯ್ಟ್ ಲಾಸ್ ಅನ್ನೋದು ಕೂಡ ಆಗ್ತಿರುತ್ತೆ. ನಾವು ಬೆಳಿಗ್ಗೆ ಬೇಗ ಎದ್ದರೆ ನಮಗೆ ನಾವು ಟೈಮ್ನ ಕೊಟ್ಕೋಬೋದು, ವಾಕಿಂಗ್ ಮಾಡ್ಬೋದು, ಎಕ್ಸಸೈಸ್ನ ಮಾಡ್ಬೋದು, ಡಿಟಾಕ್ಸ್ ಡ್ರಿಂಕ್ನ ಮಾಡ್ಕೋಬೋದು, ನಮಗೆ ಏನು ಬೇಕೋ ಅದೆಲ್ಲ ಮಾಡ್ಕೋಬೋದು ಅಂತ ಅಂದರೆ ಕೆಲಸ ಮಾಡ್ತಿದ್ದೀವಿ, ನಮ್ಮನ್ನು ನಾವು ಕೆಲಸದಲ್ಲಿ ತೊಡಗಿಸ್ಕೋತಾ ಇದ್ದೀವಿ, ಸುಮ್ಮನೆ ಕೂತ್ಕೊಂಡಿಲ್ಲ ಮಲ್ಕೊಂಡಿಲ್ಲ ಅಂತ ಅಂದರೆ ವೆಯ್ಟ್ ಲಾಸ್ ಅನ್ನೋದು ಜಾಸ್ತಿ ಆಗುತ್ತೆ. ನಾವು ಅತಿ ಹೆಚ್ಚು ನಿದ್ದೆ ಮಾಡ್ದಂಗೆ ನಮಗೆ ವೆಯ್ಟ್ ಗೇನ್ ಆಗ್ಲಿಕ್ಕೂ ಕೂಡ ಸ್ಟಾರ್ಟ್ ಆಗಿಬಿಡುತ್ತೆ. ಜಾಸ್ತಿ ನಿದ್ದೆ ಮಾಡೋರು ನೋಡಿ, ಜಾಸ್ತಿ ನಿದ್ದೆ ಮಾಡಿ ನಿದ್ದೆ ಮಾಡಿನೇ ಜಾಸ್ತಿ ವೆಯ್ಟ್ ಗೇನ್ ಆಗ್ತಿದ್ಯಾ, ಸ್ವಲ್ಪ ನಿದ್ದೆನ ಕಮ್ಮಿ ಮಾಡು, ಲೇಸಿನೆಸ್ ಅನ್ನೋದನ್ನ ಕಮ್ಮಿ ಮಾಡು, ಮೈ ಭಾರ ಅನ್ನೋದು ಕೂಡ ಕಮ್ಮಿ ಆಗುತ್ತೆ ಅಂತ ಹೇಳ್ತಿರ್ತಾರೆ ಅಲ್ವಾ. ವೆಯ್ಟ್ ಲಾಸ್ ಅನ್ನೋದು ಕೂಡ ತನಗೆ ತಾನೇ ಕ ಅಂದರೆ ಕಮ್ಮಿ ಆಗ್ತಾ ಹೋಗುತ್ತೆ. ನೆಕ್ಸ್ಟ್ ಪಾಯಿಂಟ್ ಏನು ಅಂತ ಅಂದರೆ, ಯಾವ ಕೆಲಸಗಳು ಕೂಡ ಬ್ಯಾಲೆನ್ಸ್ ಅನ್ನೋದು ಉಳ್ಕೊಳ್ಳೋದಿಲ್ಲ. ಇವಾಗ ಬೇಗ ಎದ್ದು ಕೆಲಸ ಮಾಡ್ತಿದೀವಿ ಅಂತಂದರೆ ಕಂಪ್ಲೀಟ್ ವರ್ಕ್ ಎಲ್ಲ ಕೆಲಸ ಕೂಡ ಮನೆ ಕೆಲಸ ಎಲ್ಲ ಕಂಪ್ಲೀಟ್ ಮಾಡ್ಕೊತಿರ್ತೀವಿ. ಕರೆಕ್ಟ್ ಟೈಮ್ಗೆ ಕೂಡ ಮನೆ ಕೆಲಸನೂ ಕೂಡ ಕಂಪ್ಲೀಟ್ ಆಗಿರುತ್ತೆ. ಆ ಕೆಲಸ ಆಗಿಲ್ಲ ಈ ಕೆಲಸ ಆಗಿಲ್ಲ ಅನ್ನೋ ಒಂದು ಯೋಚನೆ ಅನ್ನೋದು ಇರೋದಿಲ್ಲ. ಆರಾಮಾಗಿ ಬೆಳಿಗ್ಗೆ ಬೇಗ ಎದ್ದಿರ್ತೀವಿ ಅಂತ ಅಂದರೆ ಕೆಲಸನೂ ಕೂಡ ಮುಗಿಸ್ಕೊತಾ ಇರ್ತೀವಲ್ವ. ಎದ್ದಿರೋದಕ್ಕಾದ್ರೂ ಕೆಲಸ ಮಾಡಲಿಲ್ಲ ಅಂತ ಅಂದರೆ ಎದ್ದಿದ್ದು ಕೂಡ ವೇಸ್ಟ್ ಆಗಿಬಿಡುತ್ತೆ. ಎದ್ದು ಇವಾಗ ಫೋನ್ ನೋಡೋ ಫೋನ್ ನೋಡ್ಕೊಂಡು ಕೂತ್ಕೊಳ್ಳೋದಾಗಿರ್ಬೋದು, ಇಲ್ಲಾಂದರೆ ಕೆಲಸ ಮಾಡೋದಕ್ಕೆ ಇಂಟ್ರೆಸ್ಟ್ ಇಲ್ಲ ಹಾಗೆ ಕೂತ್ಕೊಳ್ಳೋದಾಗಿರ್ಬೋದು. ಈ ರೀತಿ ಮಾಡೋದಾದರೆ ಎದ್ದೇಳ್ದೆ ಇದ್ದರೆ ಓಕೆ, ಎದ್ದೇಳ್ದಾನೆ ಇದ್ಬಿಟ್ರೆ ಬೆಸ್ಟ್ ಅನ್ನಿಸ್ತದೆ. ನಾವು ಎದ್ದಿದ್ದೀವಿ ಅಂದಾಗ ಕೆಲಸನ ಕಂಪ್ಲೀಟ್ ಮಾಡ್ಕೊಳ್ಳೋದು ಒಂದು ಒಳ್ಳೆಯ ಹ್ಯಾಬಿಟ್ಟು, ಒಂದು ಗುಡ್ ಹ್ಯಾಬಿಟ್ ಅಂತಲೇ ಹೇಳ್ಬೋದು. ಸುಮ್ಮನೆ ಹಾಗೆ ಕೂತ್ಕೊಂಡು ಎಲ್ಲ ಮಾ ಇದು ಮಾಡಿದ್ರೆ, ಫೋನ್ ನೋಡಿದ್ರೆ ಇಷ್ಟೆಲ್ಲ ನಮಗೆ ಬೆನಿಫಿಟ್ ಅನ್ನೋದು ಸಿಗೋದಿಲ್ಲ. ಬೆಳಿಗ್ಗೆ ಬೇಗ ಎದ್ದು ಕೆಲಸ ಮಾಡ್ತಿದ್ದೀವಿ ಅಂತ ಅಂದಾಗ ನಮ್ಮ ಕೆಲಸ ಯಾವುದು ಬ್ಯಾಲೆನ್ಸ್ ಅನ್ನೋದು ಉಳ್ಕೊಳ್ಳೋದಿಲ್ಲ. ಆ ಕೆಲಸ ಆಗಿಲ್ಲ, ಮಕ್ಕಳನ್ನ ಕರೆಕ್ಟಾಗಿ ಕಳಿಸ್ಬೋದು, ಟೈಮ್ನ ಚೆನ್ನಾಗಿ ಮ್ಯಾನೇಜ್ ಮಾಡ್ಕೋಬೋದು, ಹಸ್ಬೆಂಡ್ನ ಕಳಿಸೋದಾಗಿರ್ಬೋದು, ಎಲ್ಲ ತುಂಬ ಚೆನ್ನಾಗಿ ನಾವು ಕೆಲಸನ ಮಾಡ್ಕೋಬೋದು. ಬೆಳಿಗ್ಗೆ ಬೇಗ ಎದ್ದೊಳೋದ್ರಿಂದ ಇಷ್ಟೆಲ್ಲ ಬೆನಿಫಿಟ್ ಇದೆ ಅಂತ ಅಂದರೆ ಸುಮ್ಮನೆ ಮಲ್ಕೊಂಡು ಟೈಮ್ನ ವೇಸ್ಟ್ ಮಾಡ್ಕೊಳ್ಳೋದಾಗಿರ್ಬೋದು, ಏನೋ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಅನ್ನೋದು ಇರೋದಿಲ್ಲ. ಇವಾಗ ಒಂದು ಲೇಟಾಗಿ ಎದ್ದೊಳ್ತಿದ್ದೀವಿ, ಯಾರೋ ಎದ್ದು ಕೆಲಸ ಮಾಡ್ತಾರೆ. ಮತ್ತು ತುಂಬ ಜನ ಏನು ಗೊತ್ತಾ, ಎದ್ರೂ ಕೂಡ ನಾವೇ ಕೆಲಸ ಮಾಡಬೇಕಲ್ಲ ಅಂದರೆ ಪುನಃ ಮಲ್ಕೊಬಿಡೋದು, ಅಲ್ಲೇ ಇನ್ನು ನಾವು ಮಾಡಬೇಕು, ಯಾರಾದರೂ ಬೇರೆಯವ್ರು ಎದ್ದೊಳ್ಳಿ ಅವರು ಕೆಲಸ ಮಾಡಲಿ, ನಾನು ಆರಾಮಾಗಿ ಮಲ್ಕೊಳ್ಳೋಣ ಅನ್ನೋ ರೀತಿ ಥಿಂಕ್ ಮಾಡಿದಾಗ ನಮಗೆ ವೆಯ್ಟ್ ಕೂಡ ಜಾಸ್ತಿ ಆಗುತ್ತೆ. ನಮ್ಮ ಆರೋಗ್ಯದಲ್ಲೂ ಕೂಡ ನಮ್ಮ ಹೆಲ್ತ್ ವೈಸು ಕೂಡ ಬ್ಯಾಡ್ ಆಗಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಯಾಕಂತಂದರೆ ಜಾಸ್ತಿ ನಿದ್ದೆ ಮಾಡಿದಷ್ಟು ನಾವು ಒಂದು ರೀತಿ ಲೇಜಿ ಆಗಲಿಕ್ಕೆ ಸ್ಟಾರ್ಟ್ ಆಗ್ತೀವಿ, ನಮ್ಮ ಮೈಂಡು ಕೂಡ ಫ್ರೆಶ್ ಆಗಿರೋದಿಲ್ಲ, ನಮ್ಮ ಇಡೀ ದಿನ ಒಂದು ಪೀಸ್ಫುಲ್ಲಾಗಿ ಕಳೆಯೋದಕ್ಕಾಗೋದಿಲ್ಲ, ಒಂದು ಕಾಮ್ ಆಗಿ ನಾವು ದಿನಾನ ಸ್ಟಾರ್ಟ್ ಮಾಡೋದಕ್ಕೆ ಆಗೋದಿಲ್ಲ. ನಾವು ಬೆಳಿಗ್ಗೆ ಬೇಗ ಹೇಳ್ತು ಅಂದರೆ ಕಾಮ್ ಆ್ಯಂಡ್ ಪೀಸ್ಫುಲ್ ಆಗು ಕೂಡ ಇಡೀ ದಿನನ ಸ್ಟಾರ್ಟ್ ಮಾಡ್ಕೋಬೋದು. ಎಲ್ಲರೂ ಮಲಗಿರ್ತಾರೆ, ನಾವೇ ಕೆಲಸ ಮಾಡ್ತಿದ್ದೀವಿ ಅಂದರೆ ಎಷ್ಟು ಖುಷಿ ಇರುತ್ತೆ. ಅವಾಗೆಲ್ಲ ಸದ್ದೇ ಇರೋದಿಲ್ಲ, ಒಂದು ರೀತಿ ಯಾವ ಸೌಂಡು ಇರೋದಿಲ್ಲ, ಎಷ್ಟು ಒಂದು ರೀತಿ ಮನಸ್ಸಿಗೂ ಕೂಡ ನೆಮ್ಮದಿ ಅನ್ನೋದು ಸಿಗುತ್ತೆ ಅಲ್ವಾ. ಈ ರೀತಿ ಬೆಳಿಗ್ಗೆ ಬೇಗ ಎದ್ದು ಕೆಲಸ ಮಾಡ್ತಿದ್ದೀವಿ ಅಂದಾಗ ಒಂದು ಖುಷಿ ಅನ್ನೋದು ಸಿಗುತ್ತೆ. ನಾನು ಜಾಸ್ತಿ ಟೈಮ್ ನಾನು ವೇಸ್ಟ್ ಮಾಡ್ತಿಲ್ಲ, ನನಗೆ ನಾನು ಟೈಮ್ನ ಕೊಟ್ಕೋತಾ ಇದ್ದೀನಿ, ಮನೆ ಕೆಲಸನ ಮಾಡ್ತಾ ಇದ್ದೀನಿ ಅನ್ನೋ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಮನಸ್ಸಲ್ಲಿದ್ದರೆ ಎಷ್ಟು ಖುಷಿ ಕೊಡುತ್ತೆ ಅಂತ ಅಂದರೆ, ನಾವು ಬೆಳಿಗ್ಗೆ ಎದ್ದಿದ್ಕೂ ಕೂಡ ಸಾರ್ಥಕ ಆಯ್ತಪ್ಪ, ಏನೋ ಒಂದು ಮನಸ್ಸಿಗೆ ಖುಷಿ ಕೊಡ್ತಿದೆ, ನಾನೆಲ್ಲನೂ ಚೆನ್ನಾಗಿ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ತಿದ್ದೀನಿ ಅನ್ನೋ ಒಂದು ನೆಮ್ಮದಿ ಅಂತೂ ಲೈಫಲ್ಲಿ ಇದ್ದೇ ಇರುತ್ತೆ. ಅನ್ನೆಸೆಸರಿಯಾಗಿ ನಿದ್ದೆ ಮಾಡಿಕೊಂಡು ಟೈಮ್ ವೇಸ್ಟ್ ಮಾಡೋ ಬದಲು ನಿದ್ದೆ ಮಾಡಬೇಕು ಓಕೆ, ಬಟ್ ನಿದ್ದೆ ಮಾಡಿಕೊಂಡೇ ಜಾಸ್ತಿ ಟೈಮ್ನ ವೇಸ್ಟ್ ಮಾಡ್ಕೊಳ್ಳೋದಾಗಿರ್ಬೋದು, ಈ ರೀತಿ ಎಲ್ಲ ಮಾಡೋದು ಅಷ್ಟು ಒಳ್ಳೇದಲ್ಲ. ಬೆಳಿಗ್ಗೆ ಬೇಗ ಎದ್ದೊಳೋದ್ರಿಂದ ನಮ್ಗೆ ಇಷ್ಟೆಲ್ಲ ಬೆನಿಫಿಟ್ ಇದೆ ಅಂತ ಅಂದರೆ ಸುಮ್ಮನೆ ಮಲ್ಕೊಂಡು ದಿನಾನ ಹಾಳು ಮಾಡ್ಕೊಳ್ಳೋ ಬದಲು, ದಿನಾನ ಚೆನ್ನಾಗಿ ಸ್ಟಾರ್ಟ್ ಮಾಡ್ಕೊಳ್ದಾನೆ ಇರೋ ಬದಲು ಬೆಳಿಗ್ಗೆ ಬೇಗ ಎದ್ರೆ ಇಡೀ ದಿನನೂ ಕೂಡ ಚೆನ್ನಾಗಿ ಸ್ಟಾರ್ಟ್ ಆಗುತ್ತೆ. ಇಡೀ ದಿನನೂ ಕೂಡ ಒಂದು ಆ್ಯಕ್ಟಿವ್ ಆಗಿ ಚೆನ್ನಾಗಿ ನಾವು ಕೆಲಸನೂ ಕೂಡ ಮುಗಿಸ್ಕೋತೀವಿ. ಒಂದು ಸ್ಟಾರ್ಟಿಂಗ್ ಸ್ಟಾರ್ಟಿಂಗು ಒಂದು ಚೆನ್ನಾಗಿ ಬಿಡ್ತು ಅಂತ ಅಂದರೆ ನಮಗೆ ಎಂಡಿಂಗ್ ರಿಸಲ್ಟು ಕೂಡ ಚೆನ್ನಾಗಿ ಚೆನ್ನಾಗಿ ಸಿಗುತ್ತೆ ಅಲ್ವಾ. ಇದು ಕೂಡ ಮಾರ್ನಿಂಗ್ ರುಟೀನ್ ಅನ್ನೋದು ಒಂದು ಸ್ಟಾರ್ಟಿಂಗ್ ಇದ್ದಂಗೆ, ಇಡೀ ದಿನಕ್ಕೆ ಒಂದು ಸ್ಟಾರ್ಟ್ ದಿನ ಇದ್ದಂಗೆ. ಆವಾಗ ನಾವು ತುಂಬ ಆ್ಯಕ್ಟಿವ್ ಆಗಿರೋದಾಗಿರ್ಬೋದು, ತುಂಬ ಖುಷಿಯಿಂದ ಇರೋದಾಗಿರ್ಬೋದು, ಇದೆಲ್ಲ ವೆರಿ ಇಂಪಾರ್ಟೆಂಟ್ ಆಗುತ್ತೆ. ಇವತ್ತಿನ ವ್ಲಾಗ್ ಏನಾದರೂ ನಿಮಗೆ ಇಷ್ಟ ಆಯಿತು ಅಂದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಯಾರಾದರೂ ಫಸ್ಟ್ ಟೈಮ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಕೊನೆ ತನಕನೂ ನೋಡಿ. Thank you for watching. Next ವಿಡಿಯೋದಲ್ಲಿ ಸಿಗ್ತೀನಿ.